ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ಇವತ್ತಿನ ವಿಡಿಯೋ ಚಲೋ ಮಾಡಕತ್ತೀನಿ. ಟೈಮ್ ಬಂದು 5:30 ಆಗೈತು, 5 ಗಂಟೆ ಆಗೈತೆ, 5:30 ಆಗೈತೆ ನೋಡಿ ಸ್ನೇಹಿತರೆ. ಮುದ್ದೆ ಬಳಗ ಇದಕ್ಕೆ ಬಟ್ಟೆ ತರಕ್ಕೆ ಹೋಗ್ಬೇಕ್ರಿ, ಹಿಂಗಾಗಿ ವಿಡಿಯೋ ಇವಾಗ ಚಲೋ ಮಾಡಕತ್ತೀನಿ. ಮಾತಾಡಿದ್ದೀನಿ ರೀ, ಹಿಂದೆ ಬೀರಪ್ಪನ ಗುಡಿಯಿಂದ ಮೈಕ್ ಹಾಕ್ಯಾರಲ್ಲ, ಹಿಂಗಾಗಿ ವಾಯ್ಸ್ ಓವರ್ ಕೊಡು ಬಂದೈತೆ ನೋಡಿ. ನಾ ರೆಡಿ ಆಗ್ಬೇಕ್ರಿ, ಪೂಜೆ ಆಗ್ಬೇಕು ಎಲ್ಲ. ಎದ್ದು 4:30 ಎದ್ದು ಕಸ ಗಿಸ ಗುಡ್ಸ್ಕೊಂಡು ನಾನು ನೀರು ಕಸೋದು ಜಳಕ ಮಾಡ್ಕೊಂಡು ಇವಾಗ ರೆಡಿಯಾಗಿ ಪೂಜೆ ಮಾಡಿ ರೆಡಿಯಾಗಿ ಹೋಗ್ಬೇಕ್ರಿ ಬಟ್ಟೆ ತರಕ್ಕೆ. ಎಲ್ಲಿ ಹೋಗ್ತೀನಿ ಏನು ಅನ್ನೋದು ವಿಡಿಯೋದಾಗ ತೋರಿಸಿರ್ತೀನಿ ನೋಡಿ. ವಿಡಿಯೋ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೂ ಫುಲ್ ಬನ್ನಿ ಸ್ನೇಹಿತರೆ, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡಿನಿ. ಪೂಜೆ ಮಾಡ್ಬೇಕ್ರಿ. ಬನ್ನಿ ನೋಡಿ, ಬನ್ನಿ. ಅಡುಗೆ ಮನೆ ಎಲ್ಲ ಕ್ಲೀನಾಗೈತೆ ನೋಡಿ. ಎಲ್ಲ ಹುಡ್ಕೊಂಡು ಇನ್ನು ಅಂದರೆ ಬಾಂಡೆ ಎದ್ದು ತಿಕ್ಕೊಳೋದು ಹಾಲಿಲ್ರಿ ಅವನ್ನ ಲೇಟ್ ಆಗುತ್ತೆ. ಅಷ್ಟು ಬಟ್ಟೆ ಒಯ್ಬೇಕ್ರಿ ಅವ್ನು ವಾಪಸ್ ಮಾಡುವು ಲೇಟ್ ಆಗುತ್ತೆ ನೋಡಿ. ಹೊತ್ಕೊಂಡು ಹೋಗೋದು ಹೊತ್ಕೊಂಬರೋದು ಮಳ್ಳು ಹತ್ತತ್ರಿ ಸ್ನೇಹಿತರೆ. ಹೋಗಿ ಬಟ್ಟೆ ತೊಗೊಂಬರ್ತಾ ನನಗೆ ಫುಲ್ ಕಷ್ಟ ನೋಡಿ ಎಲ್ಲನೂ. ಬನ್ನಿ ಸ್ನೇಹಿತರೆ, ರೆಡಿಯಾಗಿ ವಿಡಿಯೋ ಕಂಟಿನ್ಯೂ ಮಾಡಿ.
ಹೋಗಕ್ಕೆ ರೆಡಿ ಆದೆ. ಹೌದು ನೋಡಿ, ನೀವು ತೊಗೊಂಡ್ರೆ ಆಯ್ತು ನೋಡಿ, ಹೋಗಕ್ಕೆ ರೆಡಿ. ನಾನು ಬರ್ತೀನಿ ಅಂದ್ರೆ ನಾ ಫೋನ್ ಹಚ್ಚೀನಿ ರೀ. ಕದ ಎಲ್ಲ ಹಾಕೊಂಡು ನೋಡಿ, ಕದನೆಲ್ಲ ಹಾಕ್ಕೊಂಡೆ. ಬನ್ನಿ ಸ್ನೇಹಿತರೆ ಹೋಗೋಣ.
ಟೈಮು 5:30 ಆಯ್ತು ನೋಡಿ. ಟೈಮ್ ಬಂದು 5:30 ಆಯ್ತು. ಬೀರಪ್ಪ ಗುಡಿಯ ಮೈಕ್ ಹಾಕ್ಯಾರ. ವಿಡಿಯೋ ಎಷ್ಟು ಸರಿಯಾಗಿ ಕೇಳುತ್ತೋ ಸರಿಯಾಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಎಷ್ಟು ಕಷ್ಟಪಟ್ರು ಅಷ್ಟೇ ನೋಡಿ, ಜೀವನ ಭಾಳ ಕಷ್ಟ ಐತ್ರಿ. ನಾವು ಕಷ್ಟಪಡ್ಲಿಕ್ಕಂದ್ರೆ ಯಾವುದು ನಮ್ಗೆ ಒಂದು ಸ್ವಲ್ಪ 5 ನಿಮಿಷನೂ ಟೈಮ್ ಕೊಡೋರ ಕೆಲಸ ಮಾಡಿದ್ರೇ ನಮ್ಮ ಕಷ್ಟಕ್ಕೆ ಇದಾಗೋದು ನೋಡಿ. ಶ್ರವಣ್ ಕುಮಾರ್ನ ಅಲ್ಲಿ ಬಿಟ್ಟು ನಾ ಬಂದು ನಾನು ಇಲ್ಲಿದ್ದು ಈ ಕಡೆ ಹೋಗಿ ಈ ಥರ ಎಷ್ಟು ಕಷ್ಟ ಆಗುತ್ತೆ ಹೇಳಿ ಸ್ನೇಹಿತರೆ, ಭಾಳ ಕಷ್ಟ ಆಗುತ್ತೆ ನೋಡಿ. ಮತ್ತೇನು ಮಾಡೋಕ್ಕಾಗಲ್ಲ ರೀ, ಕಷ್ಟಪಟ್ರೇ ಜೀವನ ಅಲ್ಲ ಸ್ನೇಹಿತರೆ. ಕಷ್ಟಪಡ್ಲಿಕ್ಕಂದ್ರೆ ನಮ್ಗೆ ಏನು ಅರ್ಥ ಆಗಲ್ಲ. ನಾವು ಎಷ್ಟು ಕಷ್ಟಪಡ್ತೀವಲ್ಲ ಅಷ್ಟು ಜೀವನ ನಮ್ಗೆ ಚಂದ ಇರ್ತೈತೆ. ಕಷ್ಟಪಡ್ಲಾರ್ದೆ ನಾವು ಕುಂತಲ್ಲೇ ಊಟಕ್ಕೆ ಬಾ ಬರಲ್ಲ ಸ್ನೇಹಿತರೆ, ಅದು ಬರೋಕೆ ಸಾಧ್ಯನೇ ಇಲ್ಲ. ನಾವು ಕಷ್ಟ ದುಡಿದ್ರೇ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಗಾದೆ ಮಾತಿದೆ, ಅದು ಮಾತ್ರ ಮರಿಬಾರ್ದು ನಾವು. ಅದು ಮರೆತ್ರೆ ನಮ್ಗೆ ನೋಡಿ. ಇದನ್ನು ಕದ ಹಾಕಿನಿ, ತಲಬಾಕ್ಲು ಕದ ಮುಚ್ಚಿನ್ರಿ. 5:30 ಆಗೈತಿ ಇವಾಗ. ಯಾಕಂದ್ರೆ ತಲಬಾಕ್ಲ ಹಂಗೆ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಕದ ಮುಚ್ಕೊಂಡ್ಬಂದು ಜಾಗಕ್ಕೆ ಮಾಡಿ ರೆಡಿಯಾಗಿ ನೋಡಿ. ಈ ಥರ ರೆಡಿಯಾಗಿ ನೋಡಿ, ಸಿಂಪಲ್ಲಾಗಿ ಕಾಣ್ತಿರ್ಬೇಕು ಸ್ನೇಹಿತರೆ. ನಾನು ಎಲ್ಲಿ ಹೋದ್ರೆ ಗ್ರ್ಯಾಂಡ್ ನೋಡಿ, ಇಷ್ಟೇ ನಾನು ಎಷ್ಟು ಅದೀನಿ ಇಷ್ಟೇ ನೋಡಿ ಸ್ನೇಹಿತರೆ. ಅಲ್ಲಿ ಬಟ್ಟೆ ತರಕ್ಕೆ ಹೋಗಿ ದೂರ ಬರೋ ದಾರಿ ಕಂಡಪಟ್ಟೆ ದೂರ ಆಗುತ್ತೆ ರೀ ದಾರಿ. ಈಗೆಲ್ಲ ತಣ್ಣ ತಿಂಡಿ ಐತೆ ನೋಡಿ ಹೊರಗೆ. ಇಷ್ಟು ಬಟ್ಟೆ ಒಳ್ಳೆ ಒಯ್ಬೇಕಂತ ಹೊತ್ಕೊಂಡು ಹೋಗ್ಬೇಕ್ರಿ, ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಂಬರ್ಬೇಕು ನೋಡಿ. ಆ ಒಂದಿಷ್ಟು ಡ್ಯಾಮೇಜ್ ಅದು ಬಟ್ಟೆ ಅದಾವೆ ರೀ, ಮತ್ತು ಒಂದಿಷ್ಟು ವಾಪಸ್ ಮಾಡುವದವು ನೋಡ್ತೀನಿ ರೀ. ಮೊನ್ನೆ ಒಬ್ರು ಯಾರೋ ಅಲ್ಲಿ ವಾಪಸ್ ಕೊಟ್ಟರು. ನಾವು ಎಷ್ಟು ದಿನ ಬಟ್ಟೆ ಮಾರಾಕೈತೆ, 4 ವರ್ಷ ಆತು, ಒಂದು ಬಟ್ಟೆ ವಾಪಸ್ ಕೊಟ್ಟಿಲ್ಲ ರೀ. ಈ ಸಲ ವಾಪಸ್ ಕೊಟ್ರಾತಿವು ನಾ ಬಟ್ಟೆ ಅಂತೇಳಿ ತೊಗೊಂಡೀನಿ ರೀ. ಏನು ತೊಗೋತಾರೋ ಬಿಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ತೊಗೊಂಡ್ರಂದ್ರೆ ನಿಮ್ಗೆ ಕೂಡ ಶೇರ್ ಮಾಡಿರ್ತೀನಿ, ಮತ್ತು ತೊಗೊಲಿಕ್ಕಂದ್ರೆ ಏನೂ ಮಾಡೋಕ್ಕಾಗಲ್ಲ ನೋಡಿ. ನನ್ನ ತಲೆಗೆ ಒಂದು ಒಡ್ನಿ ಹಾಕ್ಕೊಂಡು ಹೋಗ್ಬಿಡ್ತೀನಿ ರೀ. ಮೊನ್ನೆ ಶ್ರಾವಣಿದು ಪ್ಯಾಂಟಿಂದು ಕಲರ್ ಹತ್ತೈತೆ ನೋಡಿ ಒಡ್ನಿಗೆ.
ಏನು ಮಾಡೋಕ್ಕಾಗಲ್ಲ ರೀ. ಒಂದು ಓಡ್ನಿ ತೊಗೊಂಡು ಕೇರಿ ಹೋಗೋದು ನೋಡಿ. ರೆಡಿ ಆಗೀನಿ. ಅನ್ನ ಬರೋದು ಒಂದೇ ಟೈಮ್ ನೋಡಿ. ಈಗ ಅನ್ನ ಬಂದಂದ್ರೆ ರೈಟ ಸರಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮುದ್ದೆದಾಗ ವಿಡಿಯೋ ಕಂಟಿನ್ಯೂ ಮಾಡ್ದಾರ ಮಾಡ್ತೀನಿ, ಇಲ್ಲಿಕಂದ್ರೆ ಅವು ಬಟ್ಟೆ ತೊಗೊಂಬರಕ್ಕೆ ಹೋಗಿರ್ತೀವಲ್ಲ, ಅಲ್ಲೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾವತ್ತಾಗುತ್ತೋ ಏನೋ, ಬರೋದು ಹೋಗೋದು ಜಲ್ದಿ ಹೋಗೋದು ಬರೋದು ಲೇಟ್ ಆಗುತ್ತೆ, ಏನು ಮಾಡ್ತಾವೆ ಗೊತ್ತಿಲ್ಲ ಸ್ನೇಹಿತರೆ.
ಹಳೆ ಅಂಗಡಿಗೆ ಹೋಗ್ಬೇಕ್ರಿ.
ಬನ್ನಿ ಹೋಗೋ.
ಬಟ್ಟೆ ವಾಪಸ್ ಮಾಡದಿದ್ರೆ ಹಳೆ ಅಂಗಡಿಗೆ ಹೋಗ್ಬೇಕು. ಹೊಸ ಅಂಗಡಿಯಾಗ ವಾಪಸ್ ತೊಗೊಂಡ್ಲ ಹಳೆ ಅಂಗಡಿಗೆ ಹೋಗಿ ಹೊಸ ಅಂಗಡಿಗೆ ಬಂದು ಸುಸ್ತಾಗುತ್ತೆ ನೋಡಿ ಸ್ನೇಹಿತರೆ. ತೊಗೊಂಡು ವಾಪಸ್ ಮಾಡ್ಕೊಂಡು ವಾಪಸ್ ಮಾಡಿ ಮತ್ತೆ ಅದೇ ಅಂಗಡಿಯಾಗ ಬಟ್ಟೆ ತೊಗೋಬೇಕ್ರಿ. ನಾವು ಹೊಸ ಅಂಗಡಿಯಾಗ ಏನು ಬಟ್ಟೆ ತೊಗೊಳೋದಿಲ್ಲ, ಹಳೆ ಅಂಗಡಿಯಾಗನೇ ತೊಗೋಬೇಕು. ನೋಡೋಣ್ರಿ, ಹಳೆ ಅಂಗಡಿಯಾಗ ತೊಗೊಂಡು ಹೊಸ ಅಂಗಡಿಗೆ ಏನು ಹೋದ್ರೆ ಹೋದೆ, ಇಲ್ಲಿ ಬಿಜಾಪುರ ಬರ್ತೀನಿ ರೀ. ಬಸ್ ಸಿಗೋದು ಎರಡರ ಬಸ್ ಸಿಗೋದು ಕಷ್ಟ ಐತೆ ನೋಡಿ. ಎರಡಕ್ಕೆ ಡೈರೆಕ್ಟ್ ಐತ್ರಿ ಮುದ್ದೇಬಿಹಾಳಕ್ಕೆ, ಅದೇನು ಸಿಗುತ್ತೋ ಇಲ್ಲ ಅಂತೀನಿ ರೀ. ಯಾಕೆ ಹಳೆ ಅಂಗಡಿ ದೂರ ಆಗುತ್ತೆ, ನಡ್ಕೋತ ಹೋಗಿ ನಡ್ಕೋತ ಬರಾಗನೇ ಮಳೆ ಬಿಡುತ್ತೆ ರೀ. ಹೆಂಗೆ ಹೆಂಗೆ ಆಗುತ್ತೆ ನೋಡಿ ಸ್ನೇಹಿತರೆ. ಎಲ್ಲ ವೀಡಿಯೋ ನಿಮ್ಗೂ ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಯಾವ್ಯಾವ ಬಟ್ಟೆ ತಂದೆ ಏನಿಲ್ಲ ಅನ್ನೋದು ಎಲ್ಲನೂ ಒಂದು ಸ್ವಲ್ಪ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾವ್ದಾರ ಇಷ್ಟ ಆದ್ರೆ ನಿಮಗೂ ಬೇಕಾದ್ರೆ ಆರ್ಡ್ರ್ ಇರ್ತದೆ ನೋಡಿ. ಆನ್ಲೈನ್ ಫುಲ್ ಆಲ್ ಇಂಡಿಯಾನು ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಕಾದ್ರೆ ತೊಗೊಳಕತ್ತೀರಿ ನೀವು ಕೂಡ ಎಲ್ಲರೂ. ಹಿಂಗಾಗಿ ನಾನು ಹೋಗ್ತೀನಿ ರೀ. ಈಗ ಹೋಗಕ್ಕೆ ಲೇಟ್ ಆಗೈತಿ. ಬನ್ನಿ ಸ್ನೇಹಿತರೆ ಹೋಗೋಣ. ಮತ್ತು ಅಲ್ಲಿ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಬಸ್ನ್ಯಾಗ. ನೋಡಿರಿ, ಇಲ್ಲಿ 6 ಗಂಟೆ ಅಂದಾಗ ಬಂದೆ ಮುದ್ದೇಬಿಹಾಳ ಬಸ್ನ್ಯಾಗ ಕುಂತೀನಿ. ನಾ 6ಕ್ಕೆ 5 ನಿಮಿಷ 10 ನಿಮಿಷ ಕಮ್ಮಿ ಐತಿ. 4:30ಗೆ ಎದ್ದು ಎಲ್ಲ ಮಾಡ್ಕೊಂಡು ಮನ್ಯಾಗ ಅವ್ವ ಇದ್ಲಂದ್ರೆ ಮಾಡ್ತಿದ್ರಿ, ಬರೀ ಜಳಕ ಮಾಡಿ ಹೊಂಟು ಬಿಡ್ತಿದ್ದೆ ನಾನು. ಈಗ ಯಾರು ಇಲ್ಲ ನೋಡಿ, ಶ್ರಾವಣಿ ಶಿವಕುಮಾರ್ ಕೋರಾಗ ನಾನು ಒಬ್ಬೇಕಿ. ಮತ್ತು ದೊಡ್ಡಮ್ಮ ಬಂದಿದ್ರಿ ಮಲ್ಗಾಕ, ಒಬ್ಬೇಕಿ ಆತೀನಿ ಅಂತೇಳಿ ದೊಡ್ಡಮ್ಮ ಎದ್ದು ಹೋದ್ಲು. ನಾನು ಎದ್ದು ಕಸ ಹುಡುಗಿ ಅಂಗಳ ಕಸ ಗುಡ್ಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದು ಬಸ್ನ್ಯಾಗ ಕುಂತೀನಿ ರೀ. ಇಲ್ಲೇ ನಾ ಬಸ್ ಬಿಡೋದು ಲೇಟ್ ಆಗುತ್ತೆ ನೋಡಿ, ಇನ್ನೂ ಲೇಟ್ ಆಗುತ್ತೆ. ಏನು ಮಾಡತ್ರಿ, ಇನ್ನೂ ಯಾರು ಮಂದಿ ಹತ್ತೋರು ಹತ್ತಾರೆ, ಇಳಿಯೋರು ಇಳಿತಾರೆ. ಕಿಟಕಿ ಒಂದು ಹಾಕಕ್ಕೆ ಬರೋಲ್ರಿ, ಇಲ್ಲೇ ಬಂದು ಕುಂತೆ. ಕಿಟಕಿ ತಣ್ಣ ಥಂಡಿ ಭಾಳ ರೀ, ಸಿಕ್ಕಾಪಟ್ಟೆ ಥಂಡಿ ಐತೆ ನೋಡಿ ಸ್ನೇಹಿತರೆ. ಬಸ್ ಸ್ಟ್ಯಾಂಡ್ ಎಷ್ಟು ಫ್ರೀ ಐತೆ ನೋಡಿ. ಈ ಹೊತ್ತಾಗಿಂದ ಎಷ್ಟು ಗದ್ದಲ ಇರ್ತೈತಿ. ಬಸ್ಸುನು ಅಷ್ಟೇ ಫ್ರೀ ಅದಾವು. ಬಸ್ ಸ್ಟ್ಯಾಂಡನ್ನು ಯಾರೂ ಗದ್ದಲನೇ ಇಲ್ಲ ನೋಡಿ. ನೋಡ್ತಿರ್ಬೇಕಿಲ್ಲ ಹೊರಗೆ ಒಂದೊಂದು ಗಾಡಿ ಬರ್ತಾವು ಹೋಗ್ತಾವು ಅಷ್ಟೇ ರೀ. ಗದ್ದಲ ಭಾಳ ಇಲ್ಲ ಮುದ್ದೇಬಿಹಾಳ ಈಗ. ಈ ನೋಡಿ 8-9ಕ್ಕೆ ಸಿಕ್ಕಾಪಟ್ಟೆ ಬಸ್ಸುನು ಅಷ್ಟೇ ಗದ್ದಲ ಆತಾವು, ಬಸ್ ಸ್ಟ್ಯಾಂಡು ಅಷ್ಟೇ ಗದ್ದಲ ಆತ, ರಶ್ ಭಾಳ ಆಗುತ್ತೆ. ನಾನು ಇವಾಗ ಹತ್ತಿದ್ನಂದ್ರೆ 8 ಗಂಟೆ ಅನ್ನಕ ಬಿಜಾಪುರ ಹೋಗ್ತೀನಿ ರೀ. ನೋಡಿ ಸ್ನೇಹಿತರೆ, ಹೊಂಟೈತೆ 7:30 8 ಗಂಟೆ ಆಗೈತಿ. ಬಿಜಾಪುರ ಸನ್ನೆ ಮಾಡೀನಿ. ಥಂಡಿ ಸಿಕ್ಕಾಪಟ್ಟೆ ಥಂಡಿ. ಇಷ್ಟೇ ಹಾಳಿ ಇಟ್ಟು ಹಿಡ್ಕೊಂಡ್ ನೋಡ್ರಿ ಆ ಕಿಟಕಿಗೆ, ಯಾಕಂದ್ರೆ ಥಂಡಿ ತಡ್ಕೊಳೋದು ಅಲ್ಲ ಸ್ನೇಹಿತರೆ. ಹಿಂಗಾಗಿ ಹಾಳಿ ಇಟ್ಟಕ್ಕೆ ಅಲ್ಲಿಗೆ ಸ್ವಲ್ಪ ತಲೆ ಕೊಟ್ಟು ಮುಕ್ಕೊಂಬಿಟ್ಟಿದ್ದೀನಿ ರೀ. ಇವಾಗ ಎದ್ದು ವಿಡಿಯೋ ಕಂಟಿನ್ಯೂ ಮಾಡೀನಿ. ಥಂಡಿ ಸಿಕ್ಕಾಪಟ್ಟೆ ಥಂಡಿ ನೋಡಿ. 7:30 ಆಗೈತೆ, ನೀವು 8 ಗಂಟೆ ಆಗಿಲ್ಲ ರೀ, ನಾ 7:30 ಆಗಿರ್ಬೇಕು. ನಾ ಬಿಜಾಪುರ ಸನ್ನೆ ಮಾಡಿಲ್ಲ. ಇದು ಮನಗೂಳಿ ತಾಕ ಹೊಂಟೈತೆ ನೋಡಿ ಬಸ್ ಮನಗೂಳಿ. ನಾ 7:30, 7:30, 8, 7:15, 7, 7:30 ಆಗಿರ್ಬೇಕು ಒಂದು ಟೈಮು. ಥಂಡಿ ಭಾಳ ನೋಡಿ. ಹಾಳೆ ತೆಗೆದ್ರೆ ಬಸ್ಸನ ಬರ್ತೈತೆ ಥಂಡಿ. ಹಿಂಗಾಗಿ
ಇಷ್ಟು ಸೆರಗದ ಹಚ್ಕೊಂಡ್ ಕುಂತಿದ್ದೆ. ಇಲ್ಲಿ ನೋಡಿ, ಬಿಜಾಪುರ್ಲಿಂದ ಬಂದು ಚಡಚಣ ಬಸ್ ಹತ್ತಿದ್ ನೋಡಿ ಸ್ನೇಹಿತರೆ. ಇದು ಚಡಚಣ ಬಸ್, ಚಡಚಣ ಮತ್ತು ಇದು ರೀ ಮೂರು ಊರಿಗೆ ಹೋಗುತ್ತಂತ ನೋಡಿ. ಇವರೆಲ್ಲ ಬಟ್ಟೆ ತರಕ್ಕೆ ಬರ್ ನೋಡಿ ಅಕ್ಕೋರು, ಅವ್ರು ಮಾತಾಡಕತ್ತಿದ್ರು. ನಾನು ಕೂಡ ಬಸ್ನಾಗ ಕುಂತೆ. ನಾಷ್ಟ ಮಾಡ್ಬೇಕಂದೆ, ಎಲ್ಲಿ ನಾಷ್ಟ ಮಾಡದೆ ಅಲ್ಲಿ ನೋಡಿ. ನೋಡೋಣ್ರಿ, ಅಲ್ಲಿ ಎಲ್ಲಾರ ಮಾಡೋದಾಗುತ್ತೋ ಬಿಡುತ್ತೋ, ಹೆಂಗೆ ಹೆಂಗೆ ಆಗುತ್ತೋ, ನಾಷ್ಟ ಎಲ್ಲಿ ಮಾಡ್ತೀನೋ ಏನು ನಂಗೇನು ಗೊತ್ತಿಲ್ಲ. ಹೋಗುಂ ಬನ್ನಿ ಸ್ನೇಹಿತರೆ. ನೋಡಿ ಇಲ್ಲೇ ಹೊಂಟಿ ನೋಡಿ, ನಾಷ್ಟ ಕಡೆಗೆ ಮಾಡಲೇ ಇಲ್ಲ ನಾನು. ಇದಕ್ಕೆ ಹೊಂಟೀನಿ ರೀ, ಹಳೆ ಅಂಗಡಿ ನಡ್ಕೋತ ಹೊಂಟೀನಿ. ಕಂಡಪಟ್ಟೆ ದೂರ ಐತೆ ನೋಡಿ ಹಳೆ ಅಂಗಡಿ. ಹ್ಞೂ ಹೊತ್ಕೊಂಬರೋದು, ಬಟ್ಟೆ ವ್ಯಾಪಾರ ಮಾಡೋದು ಕಷ್ಟ ಇದೆ ನೋಡಿ. ಹೋಗಾಗ ಹೊತ್ಕೊಂಡು ಹೋಗೋದು, ಬರಾಗ ಹೊತ್ಕೊಂಬರೋದು, ಎಲ್ಲ ಜೀವನನೇ ಕಷ್ಟ ಇದೆ ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ. ಇದು ಅಗ್ಶ ಬಂದು ನೋಡಿ, ಚಡಚಣ ಒಳಗೆ, ಅದು ಊರ ಹೊರಗೆ ಐತ್ರಿ ಅಂಗಡಿ. ಇದು ಅಗ್ಶಾಗ ಐತ್ರಿ ಅಂಗಡಿ, ಹಳೆ ಅಂಗಡಿ. ಈ ಹಳೆ ಅಂಗಡಿಗೆ ಹೊಂಟೀನಿ ರೀ. ಅಗಶಿ ನೋಡಿ ಹೆಂಗೈತಿ, ಚಡಚಣ ಅಗಸಿ ಬಾಗ್ಲ ನೋಡಿ ಹೆಂಗೈತಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಹೊತ್ಕೊಂಬರೋದು ಹೊಳ್ಳಿ ವಾಪಸ್ ಮಾಡೋದು ಭಾಳ ಕಷ್ಟ ಇದೆ ನೋಡಿ.
ಹೋಗ್ಲೇಬೇಕು ನೋಡಿ.
ಮಾರ್ಲಿಕ್ಕಂದ್ರೆ ಬಟ್ಟೆ ವ್ಯಾಪಾರದ್ದು ಭಾಳ ಅಷ್ಟು ಲಾಭನ ಅನ್ನೋಕ್ಕಿಂತ ಲುಕ್ಸಾನ್ ಭಾಳ ಐತ್ರಿ ಬಟ್ಟೆ ವ್ಯಾಪಾರನ್ಯಾಗ. ಮಂದಿಗೆ ಏನು ಅನ್ಸುತ್ತೆ, ಹೋಲ್ಸೇಲ್ನಾಗ ತರ್ತಾರೆ, ರೇಟ್ ಭಾಳ ಇದ್ದಿರಬೇಕು, ಭಾಳ ಲಾಭ ಆತಿರ್ಬೇಕು ಅನ್ಸುತ್ತೆ ರೀ. ಏನು ಲಾಭ ನೋಡಿ, ಕಷ್ಟಪಟ್ಟರೆ ಜೀವನ. ಅಗಸಿ ಬಾಗ್ಲು ಹೆಂಗೈತೆ ನೋಡಿ, ಅಗಸಿ ಒಳಗೆ ಐತ್ರಿ ಇದು ಅಂಗಡಿ, ಹಳೆ ಅಂಗಡಿ. ಬನ್ನಿ ಹಳೆ ಅಂಗಡಿಗೆ ಹೋಗೋಣ, ತೋರಿಸ್ತೀನಿ ಹೆಂಗೈತೆ ಅನ್ನೋದು. ನೋಡಿ ಸ್ನೇಹಿತರೆ, ಹಳೆ ಅಂಗಡಿ ಇದೆ ನೋಡಿ, ಈ ಥರ ಇದೆ ನೋಡಿ ಹಳೆ ಅಂಗಡಿ. ನೋಡ್ತಿರ್ಬೇಕು. ಇದು ಇಷ್ಟು ವಾಪಸ್ ಮಾಡೋಕೆ ಕೊಡಕ್ಕೆ ಬಂದೀನಿ ರೀ. ಹಳೆ ಅಂಗಡಿ ರೀ, ಸಣ್ಣ ಅಂಗಡಿ ಐತ್ರಿ ಇದು. ಬಾಗ್ಲ ತಲಬಾಕ್ಲು ಇರ್ತಾವಲ್ರಿ ಹಳ್ಳಿ ಕಡೆ, ಆ ಥರ ಐತೆ ನೋಡಿ ತಲಬಾಕ್ಲ. ಒಳಗೆ ಅಂಗಡಿ ದೊಡ್ಡದೈತ್ರಿ. ಹೊರಗೆ ಮನೆ ಕಣ್ಣಂಗೆ ಕಾಣುತ್ತೆ ಸ್ನೇಹಿತರೆ ನೋಡಿ. ಎಲ್ಲ ಥರ ಮಾಲ್ ಹೆಂಗೆ ಕೊಟ್ಟ್ಯಾರ ಇಲ್ಲೇ. ಇದು ನೋಡಿ ಸೀರೆ ಸೆಕ್ಷನ್ ಅಂತಾರಲ್ಲ ಅದು ನೋಡಿ ಸ್ನೇಹಿತರೆ. ನನಗೆ ಒಂದಿಷ್ಟು 5,000 ರೂಪಾಯಿ ವಾಪಸ್ ಮಾಡಿದ್ದೀನಿ ರೀ. ಅದ್ರಾಗನೇ ಇಲ್ಲೇ ಬಟ್ಟೆ ತೊಗೋಬೇಕಂತಂದ್ರು, ಹಿಂಗಾಗಿ ಇಲ್ಲೇ ನೋಡಾಕತ್ತಿದ್ದು ನೋಡಿ, ಯಾವ್ಯಾವ ತೊಗೋಬೇಕು ಯಾವ್ಯಾವ ಇಲ್ಲ ಅಂತೇಳಿ ನೋಡಾಕತ್ತಿದ್ದೀನಿ ರೀ. ಇನ್ನೂ ಏನೋ ತೊಗೋಬೇಕಾಗಿ ನೋಡಿ, ಫೈನಲ್ ಆಗಿ ಇದು ಮಾಡಿಲ್ಲ. ಇವೆಲ್ಲ ಇದ್ದು ಕಾಸ್ಟ್ಲಿ ಭಾಳ ಇದ್ದು ನೋಡಿ ಸೀರೆಗಳು. 1050, 1200 ಇಲ್ಲೇ ಇದ್ದು ಸ್ನೇಹಿತರೆ. ಹಿಂಗಾಗಿ ನಾನು ಇವೇನೂ ತೊಗೊಲಿಲ್ಲ, ಯಾಕಂದ್ರೆ ಇಲ್ಲೇ ಇಷ್ಟಿತ್ತು. ಇವು ನೋಡಿ 1250 ರೂಪಾಯಿ ಅಂತ ನೋಡಿ. ಫುಲ್ ಮಿಂಚು ರೀ ಸ್ನೇಹಿತರೆ, ಫುಲ್ ಮಿಂಚನ ಮಿಂಚು. ನನಗೇನು ಅಷ್ಟು ಕಾಸ್ಟ್ಲಿ ತೊಗೊಲಿಲ್ಲ ರೀ. 1230 ಹಿಂಗಂದ್ರೆ ಸುತ್ತಾಡೆ ಆತೇನು ರೀ, ಎಷ್ಟು ರೇಟು ಅಲ್ಲೇ ಹಂಗೆ ಮಾರ್ಬೇಕು. ಗೊಂಬೆ ಗುಡ್ಸ್ಯಾರಲ್ರಿ, ಆ ಗೊಂಬೆ ಗುಡ್ಸಿ ಸೇಮ್ ಐತೆ ನೋಡಿ. ಎಲ್ಲ ಸೀರೆಗಳು 1200 ಆತು ನೋಡಿ. ಇಲ್ಲಿ ಮಿಂಚದಲ್ಲ 1200 ರೂಪಾಯಿ ಅಂತ ಅಟಗಾತು ಸ್ನೇಹಿತರೆ. ಎಷ್ಟು ರೊಕ್ಕ ಕೊಟ್ಟು ತೊಗೊಂಡು ಹೋಗಿ ಅಲ್ಲಿ ಬರೀ 700 ಕೊಡು, 800 ಕೊಡು ಅಂತ ಕೇಳ್ತಾರೆ. ಹಿಂಗಾಗಿ ನಾವೇನೇನು ತೊಗೊಲಿಲ್ಲ ರೀ. ನೋಡಾಕತ್ತೀನಿ ರೀ ಇನ್ನೂ ಯಾವ ಸೀರೆನೂ ತೊಗೋಬೇಕಂತ ಡಿಸೈಡ್ ಮಾಡಿಲ್ಲ. ಇಲ್ಲಿ ಸಿಲ್ವರ್ ಕಲರ್, ಇವು ಗೋಲ್ಡನ್ ಕಲರ್ನ ತಂದು ಮಾರೀನಿ ರೀ ಮೊನ್ನೆ ಸಲ. ಇವೇನು ಬ್ಯಾಡ ಬಿಡಪ್ಪ ಅನ್ನಿಸ್ತು ರೀ. ರೇಟುನು ಭಾಳ ಇದ್ದು. ಇನ್ನು ಸಿಲ್ವರ್ ಕಲರ್ ಬಂದಾವಂತ್ರಿ ಇದ್ರಾಗನೇ ಇಲ್ಲದಲ್ರಿ. ಸಿಲ್ವರ್ ಕಲರ್ ತೊಗೊಂಡ್ರತಂತ ಡಿಸೈಡ್ ಮಾಡೀನಿ ರೀ.
ಅನ್ನ ತೋರ್ಸೋಣ ಅನ್ನಕತ್ತೀನಿ ರೀ. ನೋಡಿದ್ರಿ ಗೊಂಬೆ ಎಡ್ಚೆ ಉಡ್ಸ್ಯಾಡ ಸೀರೆ. ಇವೆಲ್ಲ ನೋಡಿ ಗೊಂಬೆ ಉಡ್ಸಿದ್ದು 1250 ರೂಪಾಯಿ ಅಂತ ರೀ. ಅಲ್ಲೇ 1250 ಕೊಡ್ತಂದು ಇಲ್ಲಿ ಮಾರೋದು ಹೆಂಗೆ ಹೇಳ್ರಿ. ಹಿಂಗಾಗಿ 1250, 1500 ರೂಪಾಯಿ ಥರ ಇದ್ದವು ಸ್ನೇಹಿತರೆ. ಹಿಂಗಾಗಿ ನಾನು ಯಾವುದು ವಿಚಾರ ಮಾಡಲಿಲ್ಲ ರೀ ಅವನ್ನ. ನೋಡೋಣ ರೀ, 800, 850, 900 ರೂಪಾಯಿ ಅದಾವ, ತೋರಿಸ್ತೀನಿ ರೀ. ಸಿಲ್ವರ್ ಕಲರ್ ಅದಾವು, ಬ್ಲೌಸ್ಗೆ ಹೊಲ್ಯಾಕೆ ಬಂದಾವಂದ್ರು ಅವನೇ ಫೈನಲ್ ಆಗಿ ತೊಗೊಂಬಂದೆ. 6 ಸೀರೆಗನ 5000 ಎಷ್ಟು ಆಯ್ತು ನೋಡಿ ಸ್ನೇಹಿತರೆ. 6 ಸೀರೆ, ಬರೀ 6 ಸೀರೆಗೆ. ಅಲ್ಲಿ ನಿಂತ ಬಂದು ಹೊಂಟಿ ನೋಡಿ ಬಸ್ನ್ಯಾಗ ಬಿಜಾಪುರ ಅಂಗಡಿಗೆ ಹೋಗ್ಬೇಕ್ರಿ. ಇನ್ನು ಅವೆಡ್ಡೆ ಪ್ಯಾಕ್ ತೊಗೊಂಡು ನೋಡಿ ಬಸ್ನ್ಯಾಗ ಹೊಂಟೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಮತ್ತು ವಿಡಿಯೋ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಬಸ್ ಬಿಟ್ಟು ಬಿಜಾಪುರಕ್ಕೆ ಬಂದು ಅಲ್ಲೊಂದಿಷ್ಟು ಮಾಲ್ ತೊಗೊಂಡು ನನಗೆ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋದು ಆಗಲಿಲ್ಲ ರೀ. ಬಿಜಾಪುರಕ್ಕೆ ಬಂದಿಂದ ಟೈಮ್ ಇದ್ದಿದ್ದಿಲ್ಲ. ಅಲ್ಲಿನೂ ಬಾಹುಬಲಿ ಅಂಗಡಿ ಇತ್ತು ರೀ. ಅಲ್ಲಿ ಮಾಡ್ಬೇಕು ಅನ್ನೋದು ಅನಿಸಿತ್ತು, ಆದ್ರೆ ಆಗಲಿಲ್ಲ ರೀ. ಬಸ್ ಬಿಡ್ತು ನೋಡಿ ಬಿಜಾಪುರ. ಟೈಮು ಬಂದು ಇವಾಗ 5:30, 5:30, 4:30, 5 ಆಗಕ್ಕೆ ಬರ್ತೇನು ಎಷ್ಟಾಗೈತೆ ನೋಡ್ಬೇಕು ಸ್ನೇಹಿತರೆ ಟೈಮು. ಫೋನ್ಯಾಗ ನೋಡಲಿಲ್ಲ ನಾನು ಕೂಡ. ನಾನು ಮಾತಾಡ್ದೆ ಅಲ್ಲ, ವಯಸ್ಸವ್ರು ಕೊಡಾಕತ್ನಲ್ಲ ಟೈಮ್, ಹಿಂಗಾಗಿ ಗೊತ್ತಾಗಲ್ಲ ನೋಡಿ. ಅವಾಗೇ ಮಾತಾಡಿದ ಟೈಮು ಹೇಳ್ಬಿಡ್ತಿದ್ದೆ. ಮುದ್ದೇಬಿಹಾಳಕ್ಕೆ ಬರಾಗೇನೆ 6, 6:30 ಗಂಟೆ ಆಯ್ತು ನೋಡಿ ಸ್ನೇಹಿತರೆ. ಅವು ಬಟ್ಟೆ ಪುಟ್ಟಕ್ಕರ ಯಜಮಾನ್ರ ಕೈಯಾಗ ಗಾಡ್ಯಾಗ ಹಾಕಿ ಕಳ್ಸಿದ್ದೀನಿ ರೀ. ಅಲ್ಲಿ ನಿಂತ ಆಟೋ ನೋಡಿದೆ, ಆಟೋ ಯಾವ ಇದ್ದಿಲ್ಲ. ಮತ್ತು ಬಸ್ ಸ್ಟ್ಯಾಂಡ್ಗೆ ಬಂದು ನೋಡಿ ಸ್ನೇಹಿತರೆ. ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದು ನಿಂತೀನಿ ರೀ. ಗಾಡಿ ಬಸ್ ಒಮ್ಮೆ 8 ಗಂಟೆಗೆ ಐತೆ ಅಂತ ನೋಡಿ ಕೇಳ್ಕೊಂಬಂದೆ ನಾನು. 8 ಗಂಟೆಗೆ ಐತೆ, 8ರ ತನಕ ಸುಮ್ಮನೆ ನಿಂದ್ರು ನೋಡಿ. ಮತ್ತು ಮನೆ
ಸ್ನೇಹಿತರೆ, ಇವಾಗ ಮನೆಗೆ ಬಂದೆ. 8 ಗಂಟೆಗೆ ಬಸ್ ಬಿಟ್ಟು 8:30 ಬಂದು ನೋಡಿ. ಟೈಮ್ ನೋಡ್ತಿರ್ಬೇಕು, 8:30 ಆಗೈತಿ. ಬನ್ನಿ ಸ್ನೇಹಿತರೆ, ಫುಲ್ ಸುಸ್ತಾಗೈತಿ. ಬಂದು ತಲೆ ಇದು ಮಾರಿ ತಕ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಮತ್ತು ನಾವು ಊಟ ಮಾಡಬೇಕು ಸ್ನೇಹಿತರೆ. ಊಟ ಮಾಡಿ ಮತ್ತು ಈ ವಿಡಿಯೋಲಿ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ವಿಡಿಯೋ ಕಂಟಿನ್ಯೂ ಮಾಡಿರ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಬಾಯ್. YouTube family good night. ನೋಡೋಕ್ಕೆ ಧನ್ಯವಾದಗಳು. ವಿಡಿಯೋ ಹೆಂಗೆ ಬಂದಿತ್ತು ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ. ವಿಡಿಯೋ ಮಾಡೋಕ್ಕೂ ಆಗಿಲ್ಲ ರೀ. ಯಾಕೆ ಬಟ್ಟೆ ತೊಗೊಂಡು ತೊಗೊಂಬರೋದು, ಅಲ್ಲಿ ವಾಪಸ್ ಮಾಡೋದು ಎಷ್ಟು ಕಷ್ಟ ಆಗೈತೆ, ಅಷ್ಟು ಕಷ್ಟ ಆಗೈತೆ ರೀ. ಅಲ್ಲಿ bus stand, Bijapur bus stand ಅಲ್ಲಿ ಎಷ್ಟು ಅರ್ಥ ಭಾಳ ಅರ್ಥ ಆಯ್ತು ಸ್ನೇಹಿತರೆ. ಬರ್ಬೇಕಂದ್ರೆ ಡೈರೆಕ್ಟ್ ಮುದ್ದೇಬಿಹಾಳ ಬಸ್ ಇಲ್ಲಾರ್ಕನ ಬಿಜಾಪುರಕ್ಕೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ರೀ. ಹೊಸ ಬಸ್ ಸ್ಟ್ಯಾಂಡಿಗೆ ಬರೋಣ ಬಸ್ ಇಲ್ಲ ಅಂದರು. ಮತ್ತು ಬಸ್ ಇಲ್ಲಾರ್ನ ಮತ್ತೆ ಆಟೋಕ್ಕೆ ಹೋಗಿ 50 ರೂಪಾಯಿ ತೊಗೊಂಡ್ರೆ ಆಟೋಕ್ಕೆ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಹಳೆ ಬಸ್ ಸ್ಟ್ಯಾಂಡಿಂದ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಕಷ್ಟ ನೋಡಿ, ಭಾಳ ಕಷ್ಟ ಐತ್ರಿ. ತೊಗೊಂಡು ತೊಗೊಂಡು ಅಲ್ಲಿ ಬಸ್ ಸ್ಟ್ಯಾಂಡಾಗ ಹೊತ್ಕೊಂಡು ಅಡ್ಡಾಡಿ ನೋಡ್ತೀವಿ. ಯಾರು ಇನ್ನೊಬ್ರು ಕರ್ಕೊಂಬರ್ಬಾರ್ದು, ಒಬ್ಬಾಕಿ ಇಷ್ಟು ಹೆಂಗೆ ಹೊತ್ತು ಓಡಾಡ್ತೀಯ ಅಂತ ಎಲ್ಲರೂ ಅಂದ್ರಿ. ನಾನಿದ್ರೆ ಏನು ಮಾಡಿದ್ರಿ, ಒಬ್ಬಾಕಿ ಇರೋದು ಹಿಂಗೆ ಹಿಂಗಾಗೈತೆ ಹೇಳಿ ಎಲ್ಲರೂ ಪಾಪ ಮರಗಿದ್ರಿ. ಏನು ಮಾಡೋಕ್ಕಾಗಲ್ಲ ನೋಡಿ, ಕಷ್ಟ ಬಂತಂದ್ರೆ ಅನುಭವಿಸ್ಲೇಬೇಕು ರೀ. ಅದು ನಮಗೆ ಬಂದಿದ್ದು ನಾವೇ ಅನುಭವಿಸ್ಬೇಕು, ಎಲ್ಲ ಧೈರ್ಯದಿಂದನೇ ಇರಬೇಕು. ಶ್ರಾವಣಿ ಶ್ರವಣಕುಮಾರ ಮಲ್ಕೊಳಕತ್ತಾರೆ, ಹೆಂಗೆ ಮಾಡಕತ್ತಾರೆ. ಮಮ್ಮಿ ಬಂದು ಮಮ್ಮಿ ಬಂದು ಕುಣ್ಯಾಕತ್ತಿದ್ರು. ಗಪ್ ಇರ್ತಿರಲ್ಲ ಅಂದೆ ಅದ ನೋಡಿ. ಅವನು ಊಟ ಮಾಡಿ ಮಲ್ಕೊಂಡಾಡ್ತಿತ್ತೀರಿ. 8:30 ಆಗೈತಿ, ನಾನು ಉಣ್ಬೇಕು ಈಗ. ಊಟ ಮಾಡಿ ನಾನು ಮಲ್ಕೋಬೇಕು. ಮತ್ತು
ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಬಾಯ್ ಎಲ್ಲರಿಗೂ, good night, thank you so much. ಎಲ್ಲರೂ ವಿಡಿಯೋ ನೋಡೋಕ್ಕೆ thank you so much. ಎಲ್ಲರಿಗೂ ಧನ್ಯವಾದಗಳು.